ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ. 2026ರ IPL ಬಿಡ್ಡಿಂಗ್ನಲ್ಲಿ ಹೆಚ್ಚು ಮೊತ್ತಕ್ಕೆ ಸೇಲ್ ಆಗುವ ಆಟಗಾರ ಯಾರು ಮತ್ತು ಯಾವ ತಂಡದ ಪರ್ಸ್ ಎಷ್ಟಿದೆ, ಸ್ಲಾಟ್ ಎಷ್ಟಿದೆ ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯ ತಂಡ RCB. RCBಯಲ್ಲಿ 8 ಸ್ಲಾಟ್ಗಳಿದ್ದು 16.4 ಕೋಟಿ ರೂಪಾಯಿಗಳನ್ನು ತನ್ನಲ್ಲಿ ಉಳಿಸಿಕೊಂಡು 17 ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದೆ. ಎರಡನೆಯ ತಂಡ ಮುಂಬೈ ಇಂಡಿಯನ್ಸ್. ಮುಂಬೈ ಇಂಡಿಯನ್ಸ್ ಒಟ್ಟು 5 ಸ್ಲಾಟ್ ಹೊಂದಿದ್ದು 2.75 ಕೋಟಿ ರೂಪಾಯಿ ಹೊಂದಿದ್ದು 20 ಆಟಗಾರರ ತನ್ನಲ್ಲಿ ರಿಟೈನ್ ಮಾಡಿಕೊಂಡಿದೆ ಬಂಧುಗಳೇ. ಮೂರನೆಯ ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ತನ್ನಲ್ಲಿ 9 ಸ್ಲಾಟ್ ಉಳಿಸಿಕೊಂಡಿದ್ದು ಪರ್ಸ್ನಲ್ಲಿ 43.4 ಕೋಟಿ ಹೊಂದಿದ್ದು 16 ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದೆ. ನಾಲ್ಕನೆಯ ತಂಡ ಸನ್ರೈಸರ್ಸ್ ಹೈದರಾಬಾದ್ ತನ್ನಲ್ಲಿ 10 ಸ್ಲಾಟ್ ಉಳಿಸಿಕೊಂಡಿದ್ದು 25.5 ಕೋಟಿ ರೂಪಾಯಿ ಉಳಿಸಿಕೊಂಡಿದ್ದು 15 ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದೆ. ಐದನೇ ತಂಡ ರಾಜಸ್ಥಾನ ರಾಯಲ್ಸ್. ರಾಜಸ್ಥಾನ ರಾಯಲ್ಸ್ 9 ಸ್ಲಾಟ್ ಖಾಲಿ ಬಿಟ್ಕೊಂಡಿದ್ದು 16.5 ಕೋಟಿ ರೂಪಾಯಿಗಳ ಪರ್ಸನ್ನು ಉಳಿಸಿಕೊಂಡಿದೆ ಬಂಧುಗಳೇ. ಐದನೆಯ ತಂಡ ದೆಹಲಿ ಕ್ಯಾಪಿಟಲ್ಸ್. ದೆಹಲಿ ಕ್ಯಾಪಿಟಲ್ಸ್ ತನ್ನಲ್ಲಿ 6 ಸ್ಲಾಟ್ಗಳನ್ನು ಉಳಿಸಿಕೊಂಡಿದ್ದು 22.95 ಕೋಟಿ ರೂಪಾಯಿಗಳನ್ನು ಉಳಿಸಿಕೊಂಡಿದ್ದು ಒಟ್ಟಾರೆ 19 ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದೆ. ನಂತರ ನಾವು ಗಮನಿಸೋದಾದರೆ ಗುಜರಾತ್ ಟೈಟನ್ಸ್ 5 ಸ್ಲಾಟ್ ಹೊಂದಿದ್ದು 12.9 ಕೋಟಿ ರೂಪಾಯಿ ಹೊಂದಿದ್ದು ಒಟ್ಟಾರೆ 20 ಆಟಗಾರರನ್ನ ತನ್ನಲ್ಲಿ ರಿಟೈನ್ ಮಾಡಿಕೊಂಡಿದೆ ಬಂಧುಗಳೇ. 2025ರ IPL runner up Punjab Kings ತಂಡ 25 ಆಟಗಾರರಲ್ಲಿ 4 ಸ್ಲಾಟನ್ನು ಹೊಂದಿದ್ದು 21 ಆಟಗಾರರನ್ನು ತನ್ನಲ್ಲಿ ರಿಟೈನ್ ಮಾಡಿಕೊಂಡಿದೆ. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ 6 ಸ್ಲಾಟ್ಗಳನ್ನು ಹೊಂದಿದ್ದು 22.95 ಕೋಟಿ ರೂಪಾಯಿಗಳನ್ನು ತನ್ನಲ್ಲಿ ಉಳಿಸಿಕೊಂಡಿದ್ದು ಒಟ್ಟು 19 ಆಟಗಾರರನ್ನ ರಿಟೈನ್ ಮಾಡಿಕೊಂಡಿದೆ. ಹಾಗೆಯೇ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ 13 ಸ್ಲಾಟ್ಗಳನ್ನು ಹೊಂದಿದ್ದು 12 ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದ್ದು ತನ್ನಲ್ಲಿ 64.3 ಕೋಟಿ ಅತ್ಯಧಿಕ ಮೊತ್ತ ಹೊಂದಿರೋ ತಂಡವಾಗಿದೆ. IPL 2026ರ ಆಕ್ಷನ್ನಲ್ಲಿ ಅತ್ಯಧಿಕ ಮೊತ್ತಕ್ಕೆ ಬಿಡ್ಡಾಗುವ ಆಟಗಾರ ಯಾರಪ್ಪ ಅಂದರೆ ಮೊದಲನೆಯವರು ಆಂಡ್ರೆ ರಸೆಲ್. ನಮಗೆಲ್ಲರಿಗೂ ಗೊತ್ತಿದೆ, ಇದೇ ಮೊದಲ ಬಾರಿಗೆ ಆಂಡ್ರೂ ರಸೆಲ್ ಒಂದು ಆಕ್ಷನ್ಗೆ ಬಂದಿದ್ದಾರೆ. ಸರಿಸುಮಾರು 25 ಕೋಟಿಯನ್ನಾರು ಪಡೆಯುತ್ತಾರೆ. ನಂತರದ ಆಟಗಾರ ಗ್ರೀನ್.
ಕ್ಯಾಮರನ್ ಗ್ರೀನ್ ಆಸ್ಟ್ರೇಲಿಯನ್ ಆಟಗಾರ. ಇವರು ಆಲ್ರೌಂಡರ್ ಆಗಿದ್ದು, ಇವರು ಕೂಡ ಸುಮಾರು 25 ಕೋಟಿಯವರೆಗೂ ಕೂಡ ಬಿಡ್ ಆಗುವ ಸಾಧ್ಯತೆ ಇದೆ. ಇದು ಮಿನಿ ಆಕ್ಷನ್ ಆಗಿರೋದ್ರಿಂದ ಹೆಚ್ಚು ಮೊತ್ತವನ್ನು ಈ ಆಟಗಾರರು ಪಡೆಯುತ್ತಾರೆ. ಮೂರನೇ ಆಟಗಾರ ಆಲ್ರೌಂಡರ್ ಡೇವಿಡ್ ಮಿಲ್ಲರ್. ಅದ್ಭುತ ಬೌಲಿಂಗ್ ಮತ್ತು ಬ್ಯಾಟಿಂಗ್ನಲ್ಲಿ ಪಿಂಚ್ ಹಿಟ್ಟರ್ ಆಗಿದ್ದಾರೆ. ಹಾಗಾಗಿ ಈ ಒಬ್ಬ ಆಟಗಾರರ ಸುಮಾರು 10 ಕೋಟಿಯವರೆಗೂ ಕೂಡ ಬಿಡ್ನಲ್ಲಿ ಮೊತ್ತವನ್ನು ಪಡೆಯುವ ಸಾಧ್ಯತೆ ಇದ್ದು, ಈ ತಂಡ ಯಾವ ತಂಡ ಖರೀದಿಸಬಹುದು? ನಂತರ ಚೆನ್ನೈನ ವೇಗದ ಬೌಲರ್ ಆಗಿದ್ದ ಮತೀಶಾ ಪತಿರಾಣನ ಕೈ ಬಿಟ್ಟಿದೆ. ಹಾಗಾಗಿ ಮತೀಶಾ ಪತಿರಾಣ ಯಾರ್ಕರ್ ಸ್ಪೆಷಲಿಸ್ಟ್ ಆಗಿದ್ದು, ಸುಮಾರು 12 ಕೋಟಿಯವರೆಗೂ ಹಣವನ್ನು ಪಡೆಯುವ ಸಾಧ್ಯತೆ ಇದ್ದು, ನಂತರ RCBಯ ಒಬ್ಬ ಫೇಮಸ್ ಆಟಗಾರ ಲಿವಿಂಗ್ಸ್ಟನ್ ಕೂಡ ಈ ಬಾರಿಯಲ್ಲಿ 8 ಕೋಟಿಗೂ ಹೆಚ್ಚು ಮೊತ್ತವನ್ನು ಪಡೆಯುವ ಸಾಧ್ಯತೆ ಇದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನನ್ನು ಒತ್ತಿ. ಧನ್ಯವಾದಗಳು.